ಫೈನ್ ಸೊ ಐ ಆಮ್ ನಿಖಿಲ್ ಟು ಥೌಸಂಡ್ ಸೆವೆಂಟೀನ್ ಬ್ಯಾಚ್ ಐ ಪಿ ಎಸ್ ಮೂಲತಃ ಚಿತ್ರದುರ್ಗ ಜಿಲ್ಲೆಯ ಬೆಳೆದಿದ್ದು ಎಲ್ಲ ಬೆಂಗಳೂರಲ್ಲೇ ಐ ಆಮ್ ಆ್ಯನ್ ಇಂಜಿನಿಯರಿಂಗ್ ಗ್ರಾಜುಯೇಟ್ ಮೆಕ್ಯಾನಿಕಲ್ ಇಂಜಿನಿಯರ್ ಬೈ ಗ್ರಾಜುಯೇಟ್ ಸೊ ಅದಾದ ನಂತರ ಐ ಹ್ಯಾವ್ ವರ್ಕ್ ಆ್ಯಸ್ ಪ್ರೊಬೆಷನರ್ ರಾಯಚೂ ಫಾಲೋಡ್ ಬೈ ಎಸ್ ಪಿ ಭಟ್ಕಳ ಇನ್ ಉತ್ತರ ಕನ್ನಡ ಅದಾದ ನಂತರ ಐ ಸರ್ವ್ಡ್ ಇನ್ ಆಂಟಿ ನಕ್ಸಲ್ ಫೋರ್ಸ್ ಆ್ಯಂಡ್ ಕೋಸ್ಟಲ್ ಸೆಕ್ಯೂರಿಟಿ ಆಫ್ಟರ್ ದಟ್ ಐ ವಾಸ್ ಗನ್ ದಿ ಚಾರ್ಜ್ ಆಫ್ ಕೋಲಾರ ರಾಯಚೂರ್ ಆಸ್ ಸೂಪರ್ಡೆಂಟ್ ಆಫ್ ಪೊಲೀಸ್ ಅಲ್ಲಿ ಎರಡು ವರ್ಷ ಎಂಟು ತಿಂಗಳು ನಂತರ ಇಲ್ಲಿ ನಾವು ಕರೆಂಟ್ಲಿ ಹೀನ್ ಪೋಸ್ಟೆಡ್ ಆಸ್ ಎಸ್ ಪಿ ಕೋಲಾರ್ ಸೊ My main, uh, you know, we have a few pillars on which uh, we are going to work on as a department. Uh, the first thing that I want to make it very, very clear is uh, there is going to be zero tolerance on any sort of uh, illegal activities. You can say gambling or betting or even illegal sand mining or any sort of mining. We are going to try our best to make sure that uh, along with the mines department wherever it is necessary along with the revenue department wherever it is necessary it is going to be a joint effort it is not just going to be us we are going to involve all the other members and then go forward other uh, jothe law and order and crime are two things uh, that uh, uh, you know raichur has taught me uh, and hatkal has taught me i was in hatkal where uh, ವೆರಿ ಗುಡ್ ಟೈಮ್ ಸೊ ವಿ ಫೇಸ್ಡ್ ಲಾಡ್ ಆಫ್ ಚಾಲೆಂಜಸ್ ವಿರಿ ಗುಡ್ ಅದನ್ನೆಲ್ಲ ಓವರ್ಕಮು ಮಾಡಿದ್ವಿ ಸೊ ಅಲಾಂಗ್ ವಿತ್ ದ ಪಬ್ಲಿಕ್ ಸೊ ಇಟ್ ಇಸ್ ಆಲ್ವೇಸ್ ಐ ಆಲ್ವೇಸ್ ಸೇ ವಿರ್ ದೇರ್ ಟು ಸರ್ವ್ ದಿ ಪಬ್ಲಿಕ್ ಸೊ ನಾವು ವಿರ್ ಗೋಯಿಂಗ್ ಟು ಕಾನ್ಸಂಟ್ರೇಟ್ ಆನ್ ಜನರಿಗೆ ಸ್ಪಂದಿಸುವ ಪೊಲೀಸ್ ನಾನು ಇವನ್ ಜಸ್ಟ್ ನಾವು ಐ ಹ್ಯಾಡ್ ಅ ಬ್ರೀಫ್ ಮೀಟಿಂಗ್ ವಿತ್ ಆಲ್ ಮೈ ಆಫೀಸರ್ ಅವರ್ ಮೇನ್ ಏಮ್ ಇಸ್ ಗೋಯಿಂಗ್ ಟು ಬಿ ಜನರಿಗೆ ಸ್ಪಂದಿಸೋ ಪುಲ್ಸ್ ವಿ ನೀಡ್ ಟು ಬಿ ರೆಸ್ಪಾನ್ಸಿವ್ ಟು ವಾಟ್ ಎಲ್ ಏನಿದೆ ಅದಕ್ಕೆ ರೆಸ್ಪಾನ್ಸಿವ್ ಆಗಿರೋದಕ್ಕೆ ಅಲಾಂಗ್ ವಿತ್ ದಟ್ ಅಂಡ್ ಅದರ್ ಆಸ್ಪೆಕ್ಟ್ ದಟ್ ಐ ಪರ್ಸ್ನಲಿ ಹ್ಯಾವ್ ಅ ಸಾಫ್ಟ್ ಕಾರ್ನರ್ ಇಸ್ ಟುವರ್ಡ್ಸ್ ವುಮೆನ್ ಎಂಪವರ್ಮೆಂಟ್ ಸೊ ದಿಸ್ ಇಸ್ ಸಮಥಿಂಗ್ ವಿ ಹ್ಯಾವ್ ಕಮ್ ಅಪ್ ವಿತ್ ವಿ ಹ್ಯಾವ್ ಥಾಟ್ ಆಫ್ ಅನ್ಯೂ ಪ್ಲಾನ್ ಅಲಾಂಗ್ ವಿತ್ ಡಿ ಸಿ ಆ್ಯಂಡ್ ಸಿ ಓ ಎಂ ಪಿ ನಾವು ಮೂರು ಜನ ಸೇರಿ ಒಂದು ಡಿಸ್ಟ್ರಿಕ್ಟ್ ವೈಡ್ ಒಂದು ಪ್ಲಾನನ್ನು ನಾವು ಆಲೋಚನೆ ಮಾಡಿದ್ದೀವಿ ಇದ್ರ ಬಗ್ಗೆ ಶೀಘ್ರದಲ್ಲಿ ಐ ಆಮ್ ಗೋಯಿಂಗ್ ಟು ಡಿಸ್ಕಸ್ ಇಟ್ ವಿತ್ ಡಿ ಸಿ ಆ್ಯಂಡ್ ಸಿ ಯು ಒಂದು ಹೌ ಕ್ರೈಮ್ಸ್ ಅಗೇನ್ಸ್ಟ್ ವಿಮೆನ್ ಆ್ಯಂಡ್ ಚಿಲ್ಡ್ರನ್ ನೀಡ್ ಟು ಬಿ ಪ್ರಯಾರಿಟೈಸ್ಡ್ ದಟ್ ಈಸ್ ಸಮಥಿಂಗ್ ವಿ ವರ್ಕ್ ಆನ್ ಬಿಕಾಸ್ ಒನ್ ಥಿಂಗ್ ಈಸ್ ಡಿಟೆಕ್ಟಿಂಗ್ ದ ಕ್ರೈಮ್ ಅದಕ್ಕಿಂತ ಮುಂಚೆ ಕ್ರೈಮ್ ರಿಪೋರ್ಟ್ ಆಗಬೇಕು ಫಸ್ಟ್ ಆಫ್ ಆಲ್ ಇಫ್ ದ ಕ್ರೈಮ್ ಇಸ್ ನಾಟ್ ರಿಪೋರ್ಟೆಡ್ ಯು ಕ್ಯಾನ್ ಡಿಟೆಕ್ಟ್ ಇಟ್ ಆ್ಯಂಡ್ ವಿಮೆನ್ ಆರ್ ಸಂಬಡಿ ಹೂ ನೀಡ್ಸ್ ಮೋರ್ ಪುಷಿಂಗ್ ನಾವು ಗಂಡಸರು ಬಂದ್ಬಿಡ್ತೀವಿ ನಾವು ಸ್ಟೇಷನ್ಗೆ ಆರಾಮಾಗಿ ಬಟ್ ಹೆಣ್ಮಕ್ಳಿಗೆ ಮತ್ತು ಮಕ್ಕಳಿಗೆ ಅದ್ರ ಬಗ್ಗೆ ಅಷ್ಟು ಕಾನ್ಫಿಡೆನ್ಸ್ ಇರೋದಿಲ್ಲ ಸೊ ದಟ್ ಇಸ್ ಸಮಥಿಂಗ್ ವಿ ವಾಂಟ್ ಟು ವರ್ಕ್ ಆನ್ ದಟ್ ಇಸ್ ಸಮಥಿಂಗ್ ವಿ ಹ್ಯಾವ್ ಪ್ಲಾನ್ ವಿ ಹ್ಯಾವ್ ಅ ಪ್ರಾಪರ್ ಪ್ಲಾನ್ ರಿಗಾರ್ಡಿಂಗ್ ಇ ಅದ್ರ ಬಗ್ಗೆ ಶೀಘ್ರದಲ್ಲೇ ನಿಮಗೆ ನಾನು ಈ ವಿಚಾರನ ತಿಳಿಸ್ತೀನಿ ಆಲ್ಸೋ ವಿ ವಾಂಟ್ ಟು ಇಂಪ್ರೂವ್ ದಿ ಓವರ್ ಆಲ್ ಮೊರಾಲ್ ಆಫ್ ಮೈ ಪೊಲೀಸ್ ಫೋರ್ಸ್ ಸೊ ಇಟ್ ಇಸ್ ನಾಟ್ ಜಸ್ಟ್ ದಿ ಆಫೀಸರ್ಸ್ ನಮ್ಮ ಸಿಬ್ಬಂದಿ ಮತ್ತೆ ಸಿಬ್ಬಂದಿಯವರ ಫ್ಯಾಮಿಲಿಯ ಅವ್ರ ಬಗ್ಗೆ ಅವ್ರ ಮಕ್ಕಳ ಬಗ್ಗೆ ಕೂಡ ವಿ ಹ್ಯಾವ್ ಫ್ಯೂ ಪ್ಲಾನ್ಸ್ ಆ್ಯಂಡ್ ಹೋಪ್ಫುಲಿ ಅವ್ರನ್ನ ಇನ್ನೂ ಮೋಟಿವೇಟ್ ಮಾಡಿ ಇನ್ನೂ ನಮಗೆ ಹೆಚ್ಚು ಅವರ ಕಾರ್ಯಕ್ಷಮತೆಯನ್ನು तोर्सोद ना दारीकोड़े वि आर ये वी आर ग्यूर् सो एम होपिंग दैट द पीपल एंड द मीडिया आर गोइंगू सपोर्ट भी इन दिस एंडर आलो इट इस समथिंग दैट वी नीड टू फॉलोअअ फ्रम अवर एंड एस वेल अद रीत वी आर गोयिंग टू टेक ऑन

ಅದೇ ರೀತಿ ಜನ ಕೂಡ ಚಿನ್ನದ ಜನನೇ ಅಂತಲೇ ಕೇಳ್ಪಟ್ಟಿದ್ದೀನಿ ಸೊ ಇಟ್ ಇಸ್ ಅ ಇಟ್ ಇಸ್ ಮೈ ಪ್ರಿವಿಲೇಜ್ ಈ ಒಂದು ಭಾಗದಲ್ಲಿ ನನಗೆ ಒಂದು ಅವಕಾಶ ಸಿಕ್ಕಿದೆ ಕೆಲಸ ಮಾಡೋದಕ್ಕೆ ಐ ಹ್ಯಾವ್ ಗಾಟ್ ಒನ್ ಪಾಸಿಟಿವ್ ಫೀಡ್ಬ್ಯಾಕ್ ಒಂದು ದೇ ಇಸ್ ನಥಿಂಗ್ ನೆಗೆಟಿವ್ ಏನೇ ನೆಗೆಟಿವ್ ಇದ್ರೂ ಅದನ್ನು ನಾವು ಊರಾಚೆಗೆ ಇಟ್ಬಿಡ್ತೀವಿ ಓನ್ಲಿ ಪಾಸಿಟಿವ್ನ ತಗೊಂಡು ನಾವು ಮುಂದೆ ಹೋಗ್ತೀವಿ ಆ್ಯಂಡ್ ಐ ಆಮ್ ಕಾನ್ಫಿಡೆಂಟ್ ದ್ಯಾಟ್ ಪೀಪಲ್ ಆರ್ ಗೋಯಿಂಗ್ ಟು ಯು ನೋ ವರ್ಕ್ ಇನ್ ಅ ಹೋಲ್ಸಮ್ ಮ್ಯಾನರ್ ನಮಗೆ ಎಲ್ಲರೂ ಒಟ್ಟಿಗೆ ನಾವು ಕೆಲಸ ಮಾಡೋದಕ್ಕೆ ನಾವು ಪ್ರಯತ್ನ ಪಡ್ತೀವಿ ಅದೇ ಸರ್ ಮಹಿಳೆಯ ಬಗ್ಗೆ ಹೇಳ್ತಾ ಇದ್ರಿ ಆಮೇಲೆ ಕೋಲಾರದಲ್ಲಿ ಚೈಲ್ಡ್ ಮ್ಯಾರೇಜು ಪ್ಲಸ್ ಚೈಲ್ಡ್ ಪ್ರೆಗ್ನೆನ್ಸಿ ಪ್ರಮಾಣ ತುಂಬಾ ಇದೆ ಇವನ್ ಹಿಂದೆ ಸಿ ಎಂ ಬಂದಾಗಲೂ ಸಹ ಅದೇ ವಿಚಾರದ ಬಗ್ಗೆ ಮಾತಾಡಿದ್ರು ಅದನ್ನ ಯಾವ ರೀತಿ ಟ್ಯಾಕಲ್ ಏನು ಏನಾದರೂ ಪ್ಲಾನ್ ಸೊ ದಟ್ ದಟ್ ವಿ ಹ್ಯಾವ್ ಅ ಪ್ಲಾನ್ ಐ ಡೋಂಟ್ ವಾಂಟ್ ಟು ರಿವೀಲ್ ಇಟ್ ನೌ ಬಿಕಾಸ್ ಐ ಹ್ಯಾವ್ ಟು ಡಿಸ್ಕಸ್ ಇಟ್ ವಿತ್ ದ ಡಿ ಸಿ ಆ್ಯಂಡ್ ಸಿ ಐ ಐ ಟ್ನೋ ಸಿಂಗಲ್ ಎಫರ್ಟ್ ಐ ವಾಂಟ್ ಇಟ್ ಟು ಬಿ ಅಂಪ್ಲೀಟ್ ಎಫರ್ಟ್ ಐ ವಾಂಟ್ ಟು ಇನ್ವಾಲ್ವ ಗವರ್ಮೆಂಟ್ ಮೆಷಿನ್ ಬಿಕಾಸ್ ಅದಕ್ಕೆ ಡಿ ಸಿ ಸಾಹೇಬ್ರ ಮತ್ತೆ ಸಿಒ ಸಾಹೇಬ್ರೆ ನಾನು ಇವ್ರ ಬಗ್ಗೆ ಮಾತಾಡಿದ್ದೀನಿ ಅವರಲ್ಲಿರುವ ಡಿಪಾರ್ಟ್ಮೆಂಟ್ಸ್ ನಮ್ಮ ಡಿಪಾರ್ಟ್ಮೆಂಟ್ ಜೊತೆ ಹೇಗೆ ಇಂಟಿಗ್ರೇಟ್ ಮಾಡಬಹುದು ಅನ್ನೋದನ್ನೇ ದಸ್ ವಾಟ್ ಐ ಹ್ಯಾಪ್ ಬೇರೆ ಡಿಪಾರ್ಟ್ಮೆಂಟ್ ಹೆಚ್ಚು ಬೇಕಾಗುತ್ತೆ ಇಶ್ಯೂಸ್ ದರ್ ಕಮ್ಯುನಿಕೇಶನ್ ಇರುತ್ತೆ ಬಟ್ ಇಟ್ ಈಸ್ ಇನ್ ಸೈಲೋನ್ಸ್ ನಾವು ಅವರ್ ಜಾಬ್ ಇಸ್ ಟು ಕ್ರಿಯೇಟ್ ಅ ಬ್ರಿಡ್ಜ್ ಬಿಟ್ವೀನ್ ಆಲ್ ಆಫ್ ದ ಸೊ ದಟ್ ಈಸ್ ನಾಟ್ ಯೋರ್ ಪ್ಲಾನ್ ಈ ಮೂರು ಒಂದು ಇದರಲ್ಲಿ ನಾವು ಬ್ರಿಡ್ಜ್ ಮಾಡಿ ಯಾವ ತರ ವಿನ್ಶೋರ್ ದಟ್ ದ ಪೀಪಲ್ ಬೆನಿಫಿಟ್ ವಿಮೆನ್ ಅಂಡ್ ಚಿಲ್ಡ್ರನ್ ಬೆನಿಫಿಟ್ that is going to be our aim and you will get a clarity when we come out with a plan i hope to have a uh, and i've received positive feedback from my officers also uh, because there are some tweaks that need to be done changes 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 ಐ ಕಾಲ್ ಯು ಡಿ ಸಿ ಸಿ ವಿಚಾರದಲ್ಲಿ ಶಾಲೆಗಳ ಶಾಲೆಗಳ ಮಟ್ಟದಲ್ಲಿ ಮಟ್ಟದಲ್ಲಿ ತುಂಬಾ ಹಿಂದೆ ನಡೀತಾ ಬಟ್ ಬಟ್ ಆ ಮೇನ್ ಅದು ಕರ್ತವ್ಯ ಅದನ್ನ ಮಾಡೋದು ದೇ ಕರ್ತವ್ಯಂಡ್ ಅಪನ್ ಪೊಲೀಸ್ ಅವಾಗ ಏನಾಗುತ್ತೆ ಒಂದು ಸಂಘರ್ಷ ಉಂಟಾಗುತ್ತೆ ಸಿ ದಿ ದ ವಿ ಆರ್ ನಾಟ್ ಹಿಯರ್ ಟು ಪಾಯಿಂಟ್ ಫಿಂಗರ್ಸ್ ಲೆಟ್ ಇಸ್ ಇಸ್ ಆಲ್ ವರ್ಕ್ ಮಕ್ಕಳು ಹೋಲ್ ಏಮ್ ಇಫ್ ದೇ ವಾಂಟ್ ಹೆಲ್ಪ್ ಫ್ರಮ್ ಅಸ್ ವಿಲ್ ಡೂ ಇಟ್ ಬಟ್ ವಿ ಆರ್ ಗೋಯಿಂಗ್ ಇಟ್ ಇಸ್ ಗೋಯಿಂಟ್ ಟು ಎ ಜಾಯಿಂಟ್ ಎಫರ್ಟ್ ಅವ್ರೂ ಕೂಡ ನಾವು ಜೊತೆಗೆ ತೊಗೊಂಡು ದಟ್ ಇಸ್ ಒನ್ ಮೋರ್ ಆಸ್ಪೆಕ್ಟ್ ದಟ್ ವಿ ಆರ್ ಗೋಯಿಂಗ್ ಟು ದುಕ್ ಎಟ್ ಹೌ ಕಿಡ್ಸ್ ಮಕ್ಕಳಿಗೆ ಎಸ್ಪೆಷಲಿ ವಿತ್ ದಿ ಅಡ್ವೆಂಟ್ ಆಫ್ ಸೋಷಿಯಲ್ ಮೀಡಿಯಾ ಎವ್ರಿಥಿಂಗ್ ಎಸ್ ಬಿಕಮ್ ಎಕ್ಸ್ಟ್ರೀಮ್ಲಿ ಆಕ್ಸೆಸಿಬಿಲ್ ಸೊ ಆ ಅಕ್ಸೆಸಿಬಿಲಿಟಿನ ಮನಿಟರ್ ಮಾಡೋದು ಯಾವ ರೀತಿಯಲ್ಲಿ ಮಾನಿಟರ್ ಮಾಡ್ಬೋದು ಅನ್ನೋದಕ್ಕೆ ಇಟ್ ಇಸ್ ಇಂಪಾರ್ಟೆಂಟ್ ಟು ಟೇಕ್ ದ ಪೇರೆಂಟ್ಸ್ and the school or college uh, uh, you know management also on board yes. so these are some things and quite well taken uh, this is another point that uh, I will note it down and I will keep it uh, in my mind now next coming when we come up with the solution so our plan is to have solution oriented uh, you know policing any problem solution we want to work towards

ಮೆಂಟಲಿ ನಾನೇನೋ ದೊಡ್ಡ ರೌಡಿ ಆಗ್ಬಿಡ್ಬೇಕು ಆ ಥರ ಒಂದು ಪ್ರವೃತ್ತಿ ಆಗಿರ್ಬೋದು ಸೊ ಅವರು ಹೊರಗಡೆ ಬಂದಂಗೆ ಬರ್ದಂಗೆ ಮ್ಯಾನೇಜ್ ಮಾಡಬೇಕು ಸೊ ಅದರಲ್ಲಿ ಒಂದು ಸ್ವಲ್ಪ ಟೆಕ್ನಿಕಲ್ ಇಶ್ಯೂಸ್ ಇರುವಂಥದ್ದು ನೋ ದ್ಯಾಟ್ ಇಸ್ ವೈ ಐ ಥಿಂಕ್ ಇಟ್ ಇಸ್ ಇಂಪಾರ್ಟೆಂಟ್ ಟು ಕ್ರಿಯೇಟ್ ಅವೇರ್ನೆಸ್ ಆಲ್ಸೋ ಅಮಂಗ್ಸ್ ದ ಪೀಪಲ್ ಸೊ ಅದು ಕೂಡ ನೌ ದ ಥಿಂಗ್ ಇಸ್ ಐ ಡೋಂಟ್ ವಾಂಟ್ ಟು ಟೆಲ್ ಥಿಂಗ್ಸ್ ಐ ವಾಂಟ್ ಟು ಡೂ ಥಿಂಗ್ಸ್ ಆ್ಯಂಡ್ ದೆನ್ ಇದು ಬಾಳೂರು ಡಿಸ್ಟ್ರಿಕ್ ಎರಡು ಸ್ಟೇಟ್ ಬಟ್ ಇಲ್ಲಿ ಗಾಂಜಾ ಇದೆ ಯಾವ್ದೋ ಒಂದು ಬರ್ತಾ ಇರುತ್ತೆ ಅದರಿಂದಾನೇ ಮೇಜರ್ ಆಗಿ ಪ್ರಾಬ್ಲಮ್ ಆಗ್ತಾ ಇದೆ ರೋಡ್ Uh, really road accidents if you see even that because we have highways so automatically there are more accidents other drugs and minor juveniles uh, the children in conflict with law uh, being involved in uh, you know all these uh, nefarious activities we've had a discussion uh, since it's my first day uh, I don't want to make over promise and not deliver rather I don't promise and over deliver so i will try my best and i'll always keep you updated and i would also emmellargu nanu adu one request you are going to be a source of strength for the district the media because we are always dependent on you for all the awareness that is needed for all the right information dissemination because, as all of you know, fake news has become something which is uh, being tackled at the national level and now at the state level. So, it is something that I want your cooperation in. Any doubt, you can always ring us. We are all there. We will clarify it. And only then, I kindly request you to run the story. It may be 10 minutes late. Not, not anything beyond that. We will try to respond. Now, I, you are the, uh, there are uh, you know, calls coming. Of course, I can't pick up the call if I'm in a meeting. ಬಟ್ ಐ ವಿಲ್ ಕಾಲ್ ಯು ಆರ್ ಯು ಕ್ಯಾನ್ ಇರ್ಟ್ ಐ ವಿಲ್ ರಿಪ್ಲೈ ಸೊ ದಿಸ್ ಇಸ್ ಸಮಿಂಗ್ ದಟ್ ಐ ವಾಂಟ್ ಜಿಲ್ಲೆ ಜನರಿಗೆ ಏನೇ ಜಿಲ್ಲೆ ಜನರಿಗೆ ನಿಮ್ಮ ವಿಶ್ವಾಸದಿಂದಲೇ ನಮ್ಮ ಕೆಲಸ ಉತ್ತಮ ಆಗೋದು ನೀವು ನಮ್ಮ ಮೇಲೆ ಭರವಸೆ ಮತ್ತೆ ವಿಶ್ವಾಸವನ್ನ ಇಡೀ ಏನೇ ಇದ್ರು ನಮ್ಮನ್ನು ಅಪ್ರೋಚ್ ಮಾಡಿ ವಿ ಆರ್ ಆಲ್ವೇಸ್ ದೇಟ್ ವಿ ವಿಲ್ ಕರ್ನಾಟಕ ಪೊಲೀಸ್ ಕೋಲಾರ್ ಪೊಲೀಸ್ ಈಸ್ ಆಲ್ವೇಸ್ ಆಟ್ ಯೋರ್ ಸರ್ವಿಸ್ ನಿಮಿಗ್ ಹೋಸ್ತರನೇ ನಾವು ಇರೋದು ಖಂಡಿತವಾಗ್ಲೂ ಆದಷ್ಟು ವಿ ವಿಲ್ ಮೇಕ್ ಶೋರ್ ದಟ್ ವಿ ಆರ್ ಎಫಿಷಿಯಂಟ್ ಆ್ಯಂಡ್ ನಿಮ್ಮ ಏನೇ ತೊಂದರೆಗಳಿಗೆ ಒಂದು ಸೊಲ್ಯೂಷನ್ ಅನ್ನು ಕೊಡೋದಕ್ಕೆ ನಾವು ಖಂಡಿತ ಪ್ರಯತ್ನ ಮಾಡಿ सर माता पुलिस स्टेशन को तो मध्यवर्ती लावर जांच ही रहे हैं। That is another point which has been noted. We will take care of it. Again, I can, अगर वो आई नीड टाइम टू यू वेरीफाई एंड देन गेट। Definitely, all your points are duly noted. अगर बगैर आर, ये ट्राई टू एक्ट इमीडिएटली। ಭೌಗೋಳಿಕವಾಗಿ ಕೋಲಾರ ಎರಡು ರಾಜ್ಯಗಳ ಗಡಿ ಜಿಲ್ಲೆ ಸರ್ ಮತ್ತೆ ಒಂದು ಕಡೆ ಬೆಂಗಳೂರು ಸಿಟಿ ಇದೆ ಅಪರಾಧ ಪ್ರಕರಣಗಳಿಗೆ ಮತ್ತೆ ಇಲ್ಲಿಗಲ್ಲಿ ಕಾನ್ ಇದು ಆಕ್ಟಿವಿಟೀಸ್ಗಳಿಗೆ ಏಳ್ ಮಾಡಿಸಿದ್ರು ಇದನ್ನ ಯಾವ ರೀತಿ ನಿಭಾಯಿಸ್ತೀರಲ್ಲಿ ಏನು ಐಡಿಯಾ ಇದೆ ಸರ್ ಕೋಲಾರ ರಾಯಚೂರಲ್ಲೂ ಎರಡು ರಾಜ್ಯಗಳು ಬರ್ತಾ ಇತ್ತು ಒಂದು ತೆಲಂಗಾಣ ಒಂದು ಆಂಧ್ರ ಬರ್ತಾ ಇತ್ತು ಅಲ್ಲೂ ಕೂಡ ಕಲಬುರಗಿ ಹತ್ರ ಇತ್ತು ಅಲ್ಲೂ ಸಿಮಿಲರ್ ಆಫ್ಕೋರ್ಸ್ ಬ್ಯಾಂಗ್ಲೋರ್ ಇಸ್ ಮಚ್ ಮಚ್ ಬಿಗರ್ ಅಗೇನ್ ऐ कॅन से वेरी अण्णा तुम्ही तप रयचूर मग कोला यार दोड सण जना सो सो इट इस इट अ चॅलेंज डेफिने बथिंग दॅट ऐ आम होपुल टू यु नो सक्सेस्फुली वर्क विथ मै बॉय अँड गर्ल्स नेपबलर्स अँड स्टाफ जो ऐंके मॅनेज ಐ ಹ್ಯಾಡ್ ಎಕ್ಸಲೆಂಟ್ ಕೋಆರ್ಡಿನೇಷನ್ ವಿತ್ ಮೈ ಫೆಲೋ ಆಫೀಸರ್ಸ್ ಇನ್ ತೆಲಂಗಾಣ ಆ್ಯಂಡ್ ಆಂಧ್ರ ನನ್ನ ಬ್ಯಾಚ್ಮೇಟ್ಸ್ ಮತ್ತು ನನ್ನ ಜೂನಿಯರ್ಸೇ ಇದ್ರು ಆ ಕಡೆ ಈ ಕಡೆ ಸೊ ಎವ್ರಿಥಿಂಗ್ ವಾಸ್ ಕರ್ನೂಲಲ್ಲಿ ಐ ಹ್ಯಾಡ್ ಮೈ ಬ್ಯಾಚ್ಮೇಟ್ ಇನ್ ಗದ್ವಾಲ್ ಐ ಹ್ಯಾಡ್ ಮೈ ಜೂನಿಯರ್ ನಾರಾಯಣ್ಪೇಟ್ ಐ ಹ್ಯಾಡ್ ಮೈ ಜೂನಿಯರ್ ಸೊ ಆ್ಯಂಡ್ ಮೆಹಬೂಬ್ ನಗರ್ ಐ ಹ್ಯಾಡ್ ಮೈ ಜೂನಿಯರ್ ಸೊ ಎವ್ರಿಥಿಂಗ್ ವಾಸ್ ಜಸ್ಟ್ ಒನ್ ಫೋನ್ ಕಾಲ್ ಅಮಿಂಗ್ ಸೊ ಲಾಟ್ ಆಫ್ ದ ಟೈಮ್ಸ್ ವೆನ್ ಆರೋಪಿ ಇಲ್ಲಿ ತಪ್ಪಿಸ್ಕೊಂಡು ಅಲ್ಲೂ ಹೋಗ್ತಾ ಇದ್ರೆ ನಾವು ಇಲ್ಲಿ ಅವನಿಗೆ ಫೋನ್ ಮಾಡಿದ್ರೆ ಅವನಷ್ಟೊತ್ತೊತ್ತಿಗೆ ಅಲ್ಲಿ इन रेडीपार्ट बुड़रॉन, सो वी आर होपफुल ऑफ़ डूइंग द सेम हीर, इलुनुकुड़ा वी आर गोइंग टू हैव बॉर्डर इंटर स्टेट बॉर्डर मीटिंग्स वेरी सुट, आई गोइंग टू रिक्वेस्ट दी रेस्पेक्टिव एसपीज़ एंड आई गोइंग टू कॉल आर ऑनरेबल आईजी आलसो यदि कैन कम एंड एटेंड टू मीटिंग, त